ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. Ghatak Stealth Drone ಯಶಸ್ಸು. Kaveri Engine ಮತ್ತು AMCA ತಂತ್ರಜ್ಞಾನದ ಮೇಲೆ ಅವಲಂಬಿತವಾದ ಪ್ರಮುಖ Prototype ನಿರ್ಮಾಣಕ್ಕೆ ಧನಸಹಾಯಕ್ಕಾಗಿ ಸರ್ಕಾರದ ಅನುಮೋದನೆ ನಿರೀಕ್ಷೆಯಲ್ಲಿದೆ. ಭಾರತದ ಅತ್ಯಾಧುನಿಕ ಸ್ಟೆಲ್ತ್ ಡ್ರೋನ್ ಯೋಜನೆ Ghatak Unmanned Combat Aerial Vehicle U C A V ಇದೀಗ ತನ್ನ ಅಭಿವೃದ್ಧಿಯ ನಿರ್ಣಾಯಕ ಹಂತವನ್ನು ತಲುಪಲು ಸಿದ್ಧವಾಗಿದೆ. ಆದರೆ ಇದನ್ನು ಮುಂದುವರೆಸಲು ರಕ್ಷಣಾ ಸಚಿವಾಲಯದ ಅಂತಿಮ ಅನುಮೋದನೆ ಅಗತ್ಯವಿದೆ. ಈ ಯೋಜನೆ ಅತಿ ಆಧುನಿಕ ಸ್ವಯಂಚಾಲಿತ ಕಾಂಬ್ಯಾಟ್ ಏರ್ಕ್ರಾಫ್ಟ್ ರಚಿಸುವ ಗುರಿ ಹೊಂದಿದ್ದು, ಮೊದಲ ಆಪರೇಷನಲ್ ಪ್ರೋಟೋಟೈಪ್ಗಳ ನಿರ್ಮಾಣಕ್ಕಾಗಿ ಐದು ಸಾವಿರ ಕೋಟಿ ಹೂಡಿಕೆಯ ಅಗತ್ಯವಿದೆ. ಘಾತಕ್ ಯೋಜನೆಯನ್ನು Aeronautical Development Agency A D A, Defence Research and Development Organisation D R D O ಅಡಿಯಲ್ಲಿ ಮುನ್ನಡೆಸುತ್ತಿದೆ. ಇದರ ಪ್ರಗತಿ ಭಾರತದಲ್ಲಿ ನಡೆಯುತ್ತಿರುವ ಮತ್ತೆರಡು ಪ್ರಮುಖ ರಕ್ಷಣಾ ಯೋಜನೆಗಳಾದ Kaveri Engine ಮತ್ತು ಅಡ್ವಾನ್ಸ್ಡ್ ಮೀಡಿಯಂ ಕಂಬ್ಯಾಟ್ ಏರ್ಕ್ರಾಫ್ಟ್ AMCAಗಳಿಗೆ ನೇರವಾಗಿ ಸಂಬಂಧಿಸಿದೆ. AMCA ತಂತ್ರಜ್ಞಾನಗಳನ್ನು ಬಳಸಿ ಅಡ್ವಾನ್ಸ್ಡ್ ಸ್ಟೆಲ್ತ್ ಮೆಟೀರಿಯಲ್ಸ್, ವಿಶೇಷ ರೆಡಾರ್ ಅಬ್ಸಾರ್ಬೆಂಟ್ ಕೋಟಿಂಗ್ಸ್ ಮತ್ತು ಅತಿ ಆಧುನಿಕ ಎಲೆಕ್ಟ್ರಾನಿಕ್ ಸಿಸ್ಟಮ್ಸ್ ಅಭಿವೃದ್ಧಿ ವೆಚ್ಚವನ್ನು ಕಡಿಮೆ ಮಾಡಿ ಸಮಯವನ್ನು ವೇಗಗೊಳಿಸಲಾಗುತ್ತಿದೆ. ಈ ಘಾತಕ್ ಯುಸಿಎವಿಯ ಹೃದಯ ಭಾಗದಲ್ಲಿ ದೇಶೀಯವಾಗಿ ತಯಾರಾಗುವ ಹೊಸ ಜೆಟ್ ಇಂಜಿನ್ ಇರುತ್ತದೆ. Gas Turbine Research Establishment G T R E Kaveri Derivative Engine K D E ಎಂಬ ವಿಶೇಷ ರೂಪಾಂತರವನ್ನು ಅಭಿವೃದ್ಧಿಪಡಿಸುತ್ತಿದೆ. ಈ ಇಂಜಿನ್ ಆಫ್ಟರ್ ಬರ್ನರ್ ಇಲ್ಲದೆ ಸುಮಾರು ನಲವತ್ತೊಂಬತ್ತು ಕಿಲೋ ನ್ಯೂಟನ್ ಡ್ರೈ ಥ್ರಸ್ಟ್ ನೀಡುವಂತೆ ವಿನ್ಯಾಸಗೊಳಿಸಲಾಗಿದ್ದು, ಇದು ದೀರ್ಘಾವಧಿಯ ಸಬ್ಸಾನಿಕ್ ಮಿಷನ್ಗಳಿಗೆ ಅತ್ಯಂತ ಇಂಧನ ಕಾರ್ಯಕ್ಷಮವಾಗಿರಲಿದೆ. ಈ ಇಂಜಿನ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸರ್ಟಿಫಿಕೇಷನ್ ಪಡೆಯುವುದು ಪ್ರಮುಖ ಹಂತವಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಸಂಪೂರ್ಣ ಅನುಮೋದನೆ ಸಿಗಲಿದೆ. ಹನ್ನೆರಡರಿಂದ ಹದಿಮೂರು ಟನ್ ತೂಕದ ಈ ಏರ್ಕ್ರಾಫ್ಟ್ Flying Wing ವಿನ್ಯಾಸ ಹೊಂದಿದೆ. ಪ್ರತ್ಯೇಕ ಫ್ಯೂಸೆಲಾಜ್ ಮತ್ತು ಟೈಲ್ ಇಲ್ಲದ ಬಾವಲಿಯಂತೆ ಕಾಣುವ ಸೊಗಸಾದ ರೂಪ ಇದು ಎನಿಮಿ ರೆಡಾರ್ಗೆ ಕಾಣಿಸದಂತೆ ಮಾಡುತ್ತದೆ. ಇದರಿಂದಾಗಿ ಬಹಳ ಭದ್ರಗೊಳಿಸಲಾದ ಶತ್ರು ವಾಯುಪ್ರದೇಶವನ್ನು ನುಸುಳಲು ಸಾಧ್ಯವಾಗುತ್ತದೆ. ಈ U C A V multirole platform ಆಗಿ ಶತ್ರು ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ಗಳ ಮೇಲೆ ಪ್ರಿಸಿಷನ್ ಸ್ಟ್ರೈಕ್ಸ್ ನಡೆಸುವುದು ಜೊತೆಗೆ Astra beyond visual range missiles ಬಳಸಿ ಏರ್ ಟು ಏರ್ ಕಾಂಬ್ಯಾಟ್ ಮಾಡುವ ಸಾಮರ್ಥ್ಯ ಹೊಂದಿದೆ. ಘಾತಕ್ ಯೋಜನೆ ಭಾರತದ Atmanirbhar Bharat ಮತ್ತು Make in India ಉಪಕ್ರಮಗಳ ಪ್ರಮುಖ ಭಾಗ. ಇದು ಸೇವೆಗೆ ಬಂದ ನಂತರ ಭಾರತೀಯ ವಾಯುಪಡೆಗೆ ಐಎಎಫ್ಗೆ ಉನ್ನತ ಮಟ್ಟದ ಅನ್ಮ್ಯಾನ್ಡ್ ಅಸೆಟ್ ಒದಗಿಸಿ ಪೈಲಟ್ಗಳ ಜೀವ ಅಪಾಯವಿಲ್ಲದೆ ಹೈ ರಿಸ್ಕ್ ಮಿಷನ್ ನಡೆಸಲು ನೆರವಾಗುತ್ತದೆ.
ಯೋಜನೆ ಯಶಸ್ವಿಯಾದರೆ ಭಾರತವು ಅಮೆರಿಕದ M Q twenty five Stingray, Okhotnik B ಮತ್ತು ಚೀನಾ ಚೀನಾದ G Z eleven Sharp Sword ಮುಂತಾದ ಅತ್ಯಾಧುನಿಕ ಕಾಂಬ್ಯಾಟ್ ಡ್ರೋನ್ಸ್ ನಿರ್ಮಾಣ ಮಾಡಿದ ರಾಷ್ಟ್ರಗಳ ಎಲಿಟ್ ಪಟ್ಟಿಗೆ ಸೇರುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.